ರೆಬೆಲ್ ಟಿವಿಗೆ ಸ್ವಾಗತ. ನಾನು ಸುನಿಲ್ ಹೊಸಕೋಟಿ. ಈಗಾಗಲೇ ನೀವು ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇದೆ. ಈ ನಂದಕಿಶೋರ್ ಅವರ ಮೇಲೆ ಒಂದು ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ನಮ್ಮ ಆ ವಿಚಾರಕ್ಕೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆಯವರು ಶಬರೀಶ್ ಶೆಟ್ಟಿ ಅವರೇ ಇದ್ದಾರೆ. ಸರ್ ನಮಸ್ತೆ, ಮೊದಲನೇದಾಗಿ ಹೇಗಿದ್ದೀರಾ?
ನಮಸ್ತೆ. ಚೆನ್ನಾಗಿದ್ದೀನಿ, ದೇವರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ.
ಓಕೆ ಸರ್, ಇವಾಗಲೇ ಒಂದು ಇನ್ಸಿಡೆಂಟ್ ಆಗ್ತಾ ಐತೆ, ನಂದಕಿಶೋರ್ ಅವ್ರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರಿ, ಫಿಲ್ಮ್ ಚೇಂಬರ್ಗೂ ಕಂಪ್ಲೇಂಟ್ ಕೊಟ್ರಿ, ಏನು ಆ್ಯಕ್ಚುಲಿ ಘಟನೆ ಅಂತ?
ಅಂದರೆ ನನಗೆ ಅವ್ರು ಪರಿಚಯ ಆಗ್ತಾರಲ್ಲ, ಪರಿಚಯ ಆದಾಗ ಒಂದು ಬಾಂಡಿಂಗ್ ಬೆಳೆಸ್ಕೊಂಡಾಗ ಅವ್ರೇನು ಮಾಡ್ತಾರೆ, ನನಗೆ ಸುದೀಪ್ ಸರ್ ಅಭಿಮಾನಿ ಅನ್ನೋದು ಅವ್ರಿಗೆ ನನ್ನ ಆಸೆನ ಹೇಳ್ಕೊಳ್ತೀನಿ, ಒಬ್ಬ ಅಣ್ಣನ ರೀತಿ ಇರ್ತಾರೆ ಅಂತ. ಸೊ ಆಮೇಲೆ ಅವ್ರು ನಿರ್ದೇಶಕರು, ಸಿನಿಮಾ ಇಂಡಸ್ಟ್ರೀಲಿ ಹೆಸರು ಮಾಡಿರೋರು. ನಾವು ಸಿನಿಮಾ ಇಂಡಸ್ಟ್ರೀಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂದಾಗ ಅಂಥ ದೊಡ್ಡವರು ಅವಕಾಶ ಬೇಕು ಅಂತ ಸಂಪರ್ಕದ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡು ನಾನು ಅವ್ರ ಸಂಪರ್ಕ ಇಟ್ಕೊತೀನಿ. ಬಟ್ ಅದೇ ಥರ ಅವರು ಸುದೀಪ್ ಸರ್ನ ಒಂದ್ಸಲ ಪರಿಚಯ ಮಾಡಿಕೊಡ್ತಾರೆ. ಎಲ್ಲೋ ಒಂದು ಕಡೆ ನಾನು ಅವ್ರ ಅಭಿಮಾನಿಯಾಗಿ ಅವ್ರನ್ನ ಕಣ್ಮುಂದೆ ನೋಡೋದು ಒಂದು ಖುಷಿ ಆಗುತ್ತೆ. ಬಟ್ ಅವ್ರು ಏನು ಮಾಡ್ತಾರೆ, ಬರ್ತಾ ಬರ್ತಾ ಅವರು ಕಷ್ಟ ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಸಹಾಯ ಕೇಳ್ತಾರೆ. ನಾನು ದುಡ್ಡಿಲ್ಲ ಅಂತ ಹೇಳ್ತೀನಿ, ಬಟ್ ಬೇರೆಯವ್ರ ಕಡೆಯಿಂದ ಕೊಡಿಸ್ತೀನಿ. ಅದು ಹಂಗೆ ಅವರು ಅದನ್ನೇ ಅಮೌಂಟ್ ತೊಗೊಂಡು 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 ಜಾಸ್ತಿ ಆಗ್ತಾ ಬರುತ್ತೆ. ಬಟ್ ನಾನು ಅವ್ರಿಗೆ ಅಮೌಂಟ್ ರಿಟರ್ನ್ ಮಾಡಿ ಕೊಟ್ಟಿರೋರ್ಗೆ ಹಿಂಸೆ ಕೊಡ್ತಾಯಿದ್ದಾರೆ ಅಂತ ಕೇಳಿದಾಗ ಅವರು ರಿಟರ್ನ್ ಮಾಡಲಿಲ್ಲ. ಬಟ್ 9 ವರ್ಷ ಆದರೂ ಇಲ್ಲಿವರೆಗೂ ಅದನ್ನು ರಿಟರ್ನ್ ಮಾಡಲಿಲ್ಲ. ಯಾವಾಗಾದರೂ ಏನೇ ಕೇಳಿದ್ರು ನನಗೆ ಕ್ರಿಕೆಟ್ ಇಷ್ಟ ಅಂತ ಹೇಳಿರ್ತೀನಿ, ಅಲ್ಲಿ ಆಡಿಸ್ತೀನಿ ಅಂತ ಮಾತು ಕೊಡ್ತಾರೆ. ಎಲ್ಲೋ ಒಂದು ಕಡೆ ನಾನು ಇವ್ರನ್ನ ಎದುರಾಕೊಂಡ್ರೆ ಅಲ್ಲಿ ಇಲ್ಲಿ ಕಟ್ ಮಾಡ್ತಾರೆ ಅನ್ನೋ ಭಯ. ಅದಾದಮೇಲೆ ಸಿನಿಮಾ ಮಾಡಿಸ್ತೀನಿ ಅಂತ ಮಾತು ಕೊಟ್ಟರು. ಸೊ ಎಲ್ಲೋ ಒಂದು ಕಡೆ ಸಿನಿಮಾ ಕೊಡ್ತಾರಲ್ವ, ನಾನು ಹಾಗಾಗಿ ಬೆಳಿಬೋದು ಅನ್ನೋ ಆಸೆ ಇತ್ತು. ಸೊ ದುಡ್ಡನ್ನು ಲೇಟಾಗಿ ತೊಗೋಣ, ಅವ್ರು ಏನೋ ಒಂದು ಒಳ್ಳೆ ಸಕ್ಸಸ್ ಆದಮೇಲೆ ಕೊಡ್ತಾರೆ ಅಂತ ಹೇಳ್ತಿದ್ರಲ್ಲ, ಹಂಗಾಗಿ ಇದು ಸಂಪರ್ಕ ಇಟ್ಕೊಂಬಂದೆ. ಬಟ್ ಪೊಗರುಲ್ ಮಾಡಿಸ್ಲಿಲ್ಲ, ಮತ್ತು ರಾಣ ಮಾಡೋ ರಾಣ, ಬಟ್ ಅವ್ರು ಯಾವುದೇ ಸಿನಿಮಾ ಮಾಡೋದು ಮಾಡಿಸ್ಲಿಲ್ಲ. ಓನ್ಲಿ ಆಶ್ವಾಸನೆ ಕೊಟ್ಕೊಂಡು ಬಂದರು. ಬಟ್ ಅವ್ರ ಉದ್ದೇಶ ಏನು ಅಂದರೆ, ನಾನು ದುಡ್ಡು ಕೇಳ್ತೀನಿ ಅಲ್ವಾ, ನನಗೆ ಹೆಲ್ಪ್ ಮಾಡಿರೋ ದುಡ್ಡು ಕೋಪರೇಟ್ ರಿಟರ್ನ್ ಮಾಡಿ, ನಂದು ಏನೇನು ಪೆಂಡಿಂಗ್ ಇದೆ ಅಮೌಂಟ್ಸ್ ಎಲ್ಲ ರಿಟರ್ನ್ ಮಾಡಿ ಅಂತೇಳಿ ಕೇಳ್ತೀನಿ ಅಂತ ನನ್ನನ್ನು ಬದಲಾವಣೆ ಮಾಡೋಕ್ಕೆ, ನನ್ನ ಡೈವರ್ಟ್ ಮಾಡೋದಕ್ಕೆ ಇದು ಹೆಸರು ಯೂಸ್ ಮಾಡ್ಕೊಂಬಂದರು. ಬಟ್ ಎಲ್ಲೋ ಒಂದು ಕಡೆ ನನಗೆ ಭಯ ಸ್ಟಾರ್ಟ್ ಆಗೋಯಿತು. ಈಗ ನನಗೆ ಸುದೀಪ್ ಅವ್ರ ಜೊತೆ ಕ್ರಿಕೆಟ್ ಆಡೋ ಸ್ಟಾರ್ಟ್ ಆಯಿತು, ಅವಕಾಶ ಸಿಕ್ತು. ಇವರು ಅವ್ರ ಜೊತೆ ಚೆನ್ನಾಗಿದ್ದಾರಲ್ಲ, ಎಲ್ಲೋ ಒಂದು ಕಡೆ ನನ್ನ ಬಗ್ಗೆ ಏನಾದರೂ ಕೆಟ್ಟದಾಗ ಹಾಕ್ಕೊಟ್ಬಿಟ್ಟು ಆ ಸಂಪರ್ಕ ಕಟ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ತುಂಬ ಭಯ ಪಟ್ಕೊಂಡೇ ಇದ್ದೆ. ಬಟ್ ಅವರು ಯಾವುದೇ ಥರ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಆಮೇಲೆ ಧಮಕಿ ಹಾಕೋ ಸ್ಟಾರ್ಟ್ ಮಾಡಿದ್ರು, ನಿನ್ನ ಕೈಲಿ ಏನು ಮಾಡ್ತೀವಿ ಮಾಡ್ಕೊ ಅನ್ನೋದು. ಮತ್ತು ನಾನು ಜಾಸ್ತಿ ಪ್ರೆಷರ್ ಆಗಿದಾಗ ಸೊ ತುಂಬ 9 ವರ್ಷ ವೆಯ್ಟ್ ಮಾಡಿದ್ಮೇಲೆ ಲಾಸ್ಟಿಗೆ ಇದಕ್ಕೊಂದು ಎಂಡ್ ಮಾಡಲೇಬೇಕು ಅಂತ ನಾನು ಚಾನಲ್ ಮೊರೆ ಬಂದೆ.
ಓಕೆ, ಅದೇ ಸರ್, ಇನ್ನೊಂದು ಮಾತು ತುಂಬ ಕೇಳಿ ಬರ್ತಾ ಇದೆ, 9 ವರ್ಷ ಆದರೂ ಇಲ್ಲಿವರೆಗೂ ಯಾಕೆ ಇದಕ್ಕೆ ಇದು ಬರಲ್ಲ, ಇವಾಗ ಮಾಧ್ಯಮಗಳ ಮುಂದೆ ಇವಾಗ ಕಂಪ್ಲೀಟ್ ಆಗ್ತಾ ಇರೋದು ಯಾಕೆ ಅಂತ?
ಸರ್, ನಾನು ಆ್ಯಕ್ಚುಲಿ ಮಾಧ್ಯಮ ಮುಂದೆ ಬರ್ತಿರಲಿಲ್ಲ, ಅವರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲಿದ್ದೆ. ಅದು ಹೆಂಗಾಯ್ತು ಅಂದರೆ, ದಿನ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ಕೊಂಡು 9 ವರ್ಷ ಬಂದ್ಬಿಡ್ತು. ನಾನು ತುಂಬ ಅವ್ರಿಗೆ ಡಿಮ್ಯಾಂಡ್ಸ್ ಮಾಡಿದೆ, ಅಮೌಂಟ್ ಕ್ಲಿಯರ್ ಮಾಡಿ, ನನ್ಗೆ ಕಷ್ಟ ಆಗ್ತಿದೆ, ಈಗ ನನ್ನ ಸಿನಿಮಾ ಬೇರೆ ಕಂಪ್ಲೀಟ್, ರಾಮದೂತ್ ಅಂತ ಕಂಪ್ಲೀಟ್ ಆಗಿದೆ, ಅದು ರಿಲೀಸ್ ಮಾಡ್ಕೊಳ್ಳೋಕೆ ದುಡ್ಡಿಲ್ಲ, ಕಷ್ಟ ಆಗ್ತಿದೆ, ದಯವಿಟ್ಟು ಕೊಡಿ ಅಂತ ಕೇಳಿದಾಗ ಅವರು ನಾನು ಬ್ಯುಸಿ ಇದ್ದೀನಿ, ನಾನು ಬಾಂಬೆಲಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನೆ ಡೇಸ್ನ ಮುಂದೆ ಹಾಕ್ಕೊಂಡು ಹೋಗ್ತಾಯಿದ್ರು. ನಾನು ತುಂಬ ಬಾರಿ ಅವ್ರಿಗೆ ಎಂಡ್ ಡೇಟ್ ಹೇಳಿದ್ದೆ, ಬಟ್ ಯಾವುದಕ್ಕೂ ಅವ್ರು ಬಗ್ಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಅದನ್ನು ಎಕ್ಸಿಕ್ಯೂಟ್ ಮಾಡಿದೆ ಮೀಡಿಯಾ ಮುಂದ್ಗಡೆ. ಇಲ್ಲಾಂದರೆ ಇದು ಯಾವಾಗೋ ಆಗಿ ಬರ್ತಿತ್ತು. ಬಟ್ ನಾನೆಲ್ಲೋ ಒಂದು ಕಡೆ ನಮ್ಮ ಕುಟುಂಬದವರು ನಮಗೂ ಅಣ್ಣನ ಥರ ಇದ್ದಾರೆ, ತೊಂದರೆ ಕೊಡಬಾರ್ದು ಅವ್ರಿಗೆ. ಎಲ್ಲೋ ಒಂದು ಕಡೆ ಸಿನಿಮಾ ಗೆದ್ದ ಮೇಲೆ ಕೊಡ್ತಾರೆ ಅನ್ನೋ ನಂಬಿಕೆ ಇತ್ತಲ್ಲ, ಆ ನಂಬಿಕೆಯಾಗಿ ಉಳ್ಕೊಬಿಡ್ತು ಅವ್ರು. ಬಟ್ ಅವ್ರು ದುಡ್ಡು ಬಂದಿದೆ, ಸಿನಿಮಾ ಗೆದ್ದಿದೆ, ಎಲ್ಲ ಸಿನಿಮಾ 4-5 ಸಿನಿಮಾ ಮಾಡಿದ್ದಾರೆ, ರೆಕಮೆಂಡೇಷನ್ ಬರುತ್ತೆ, ಕೋಟಿಗಟ್ಟಲೆ ಬರುತ್ತೆ. ನನ್ನ ಚಿಕ್ಕ ಅಮೌಂಟ್ ಕೊಡಲಿಲ್ಲ, ಅದು ಚಿಕ್ಕ ಅಮೌಂಟ್ ದೊಡ್ಡ ಅಮೌಂಟ್ ಆಗೋ ಥರ ಬಿಟ್ಟರು. ಕೊಟ್ಟಿರೋ ತುಂಬ ಪ್ರೆಷರ್ ಆದಾಗ ನಾನೇನು ಮಾಡಿದೆ, ಆ ಅಮೌಂಟ್ನ ತೀರ್ಸೋಕ್ಕೋಸ್ಕರ ನನ್ನ ಹತ್ರ ಇರೋ ಗೋಲ್ಡ್ ನಾನು ಏನು ಸಂಪಾದನೆ ಮಾಡ್ಕೊಂಡಿದ್ದೋ ಅದನ್ನು ಪ್ಲರ್ಜ್ ಮಾಡಿ ಆ ಸಾಲ ತೀರ್ಸೋಕೆ ಹೋಗ್ತೀನಿ. ಅವಾಗ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಸರ್ ದಯವಿಟ್ಟು ಅಟ್ಲೀಸ್ಟ್ ಈ ಗೋಲ್ಡ್ಗಾನೆ ಇಂಟ್ರೆಸ್ಟ್ ಕಟ್ಕೊಂಡು ಹೋಗಿ ಅಂತ. ಅದಕ್ಕೂ ಇಂಟ್ರೆಸ್ಟ್ ಕಟ್ಟಲ್ಲ, ಕೊನೆಗೆ ಅದು ಹರಾಜಲ್ಲಿ ಹೊರ್ಟೋಗುತ್ತೆ. ಸೊ ಫೈನಲ್ ಏನಾಯಿತು ಅಂದರೆ, ಆ ಕಡೆ ದುಡ್ಡು ಬರಲಿಲ್ಲ, ಈ ಕಡೆ ಗೋಲ್ಡು ಬರಲಿಲ್ಲ, ಈ ಕಡೆ ಅವಕಾಶವೂ ಸಿಗಲಿಲ್ಲ. ಅವ್ರು ಹೇಳಿದ್ದೆಲ್ಲ ಸುಳ್ಳು, ಒಂದು ಆಶ್ವಾಸನೆಯಾಗಿ ಉಳ್ಕೊಂತು. ಸೊ ತುಂಬ ಮನಸ್ಸು ಬೇಜಾರಾಗಿ ಅವರ ರಿಕ್ವೆಸ್ಟ್ ಮಾಡ್ತೀನಿ, ತುಂಬ ಮೆಸೇಜ್ ಹಾಕಿರ್ತೀನಿ ರಿಕ್ವೆಸ್ಟ್ ಮಾಡಿ. ಬಟ್ ಅವರು ಒಂಥರ ಬೇಜವಾಬ್ದಾರಿ ಉತ್ತರ ಕೊಡೋ ಸ್ಟಾರ್ಟ್ ಮಾಡ್ತಾರೆ. ಸೊ ಫೈನಲಿ ನಾನು ಅವಾಗ ಯೋಚನೆ ಮಾಡಿದಾಗ ಇದಕ್ಕೆ ಒಂದು ಎಂಡ್ ಮಾಡಬೇಕು ಅಂದ್ಬಿಟ್ಟು ಅವ್ರಿಗೆ ಡೆಡ್ಲೈನ್ ಕೊಡ್ತೀನಿ, ಮಂಗಳವಾರ ಡೆಡ್ಲೈನ್ ಕೊಡ್ತೀನಿ. ಅವರು ಇಲ್ಲ ಏನು ಬೇಕೋ ಮಾಡ್ಕೊ, ಕಂಪ್ಲೇಂಟ್ ರೀತಿ ಕೊಡು, ನಾನು ಬೇಕಾದ ಲಾಯರ್ನ ಇಟ್ಕೊಂಡು ಫೈಟ್ ಮಾಡ್ತೀನಿ ಅಂತಾರೆ. ಸೊ ಅವ್ರು ಅಷ್ಟು ಲೆವೆಲ್ ಬಂದಾಗ ನಂಗೆ ದುಡ್ಡು ಕೊಡಲ್ಲ ಅಂತ ಕನ್ಫರ್ಮ್ ಆಗೋಯ್ತು. ಸೊ ಅಟ್ಲೀಸ್ಟ್ ನನ್ನ ಚೇಂಬರ್ಗೆ ಹೋದರೆ ಕಂಪ್ಲೇಂಟ್ ಕೊಡಬೇಕು, ಆಮೇಲೆ ಮಾಧ್ಯಮ ಮುಖಾಂತರ ಒಂದು ಎಚ್ಚರಿಕೆ ಗಂಟೆ ಕೊಡಬೇಕು ಅಂತ ಟ್ರೈ ಮಾಡಿ ನಾನು ಮಾಧ್ಯಮದ ಮುಂದೆ ಬಂದು ಅವ್ರಿಗೆ ಅಟ್ಲೀಸ್ಟ್ ಅದನ್ನು ಅರ್ಥ ಮಾಡಿಕೊಂಡು, ಕಂಪ್ಲೇಂಟ್ ಆದರೆ ಭವಿಷ್ಯ ಹಾಳಾಗೋಗುತ್ತೆ, ಇಬ್ಬರದ್ದು ಹಾಳಾಗೋಗುತ್ತೆ. ಸೊ ನಮ್ಮ ಕುಟುಂಬದವರು ಒಂದು ಕುಟುಂಬದಲ್ಲಿ ಸಾಲ್ವ್ ಮಾಡ್ಕೊಳ್ಳೋ ಉದ್ದೇಶದಲ್ಲಿ ನಾನು ಫಸ್ಟು ಮಾಧ್ಯಮ ಮುಖಾಂತರ ಅವ್ರದ್ದು ವಂಚನೆ ಆರೋಪದ್ದು ನ್ಯೂಸ್ ಕೊಟ್ಟೆ. ಅದಕ್ಕೂ ಅವ್ರು ರಿಯಾಕ್ಟ್ ಮಾಡಲಿಲ್ಲ. ನಾನು ಚೇಂಬರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಚೇಂಬರ್ ಮೇಲೆ ವಿಶ್ವಾಸ ಇದೆ, ಖಂಡಿತ ಕರೆಸಿ ಮಾತಾಡ್ತಾರೆ ಅಂತ. ಬಟ್ ಇವರು ಚೇಂಬರ್ ಅವ್ರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಪಾಪ ಅವರು ಏನು ಮಾಡ್ತಾರೆ, ಅದು ನಾನು ಅವ್ರು ಕೇಳಿ ಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆ ಒಂದು ಸಹಾಯ ಅಷ್ಟೇ ಕೇಳಿರೋದು ನಾನು. ಸೊ ಅಲ್ಲೂ ಆಗಿಲ್ಲ ಅಂದರೆ ನಾನು ಇನ್ನು ಈ ವೀಕಲ್ಲೇ ಕಾನೂನು ಹೋರಾಟಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಪೊಲೀಸ್ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡೋದು ಅಥವಾ ಕೋರ್ಟ್ಗೆ ಹೋಗಿ ಫೈಟ್ ಮಾಡೋದು ಏನೊಂದು ಮಾಡ್ತೀನಿ.
ಈಗಾಗಲೇ ನೀವು ಫಿಲ್ಮ್ ಚೇಂಬರಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅದ ನಂತರ ಏನಾದ್ರು ಮತ್ತೆ ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡಿದ್ರಾ ಅಥವಾ ಹೇಗೆಂತ?
ಸೊ ನನಗೆ ಯಾರೂ ಸಂಪರ್ಕ ಮಾಡಿಲ್ಲ. ಮೊನ್ನೆ ಒಂದ್ಸಲ ಅವರು ಕಡೆಯವ್ರು ಸಂಪರ್ಕ ಮಾಡಿದರು, ಎಂಡ್ ಮಾಡಿ ಇದನ್ನು ಸ್ಟಾಪ್ ಮಾಡಿ, ನಾನು ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತಂದರು. ಬಟ್ ಅಂದವರು ಮತ್ತೆ ಯಾರೂ ಮತ್ತೆ ಕಾಲ್ ಮಾಡಲಿಲ್ಲ. ಸೆಟ್ಲ್ಮೆಂಟ್ ಮಾಡೋಕ್ಕೆ ನ್ಯೂಸಲ್ಲಿ ಆಲ್ರೆಡಿ ಬರ್ತಾ ಇದೆ, ನಾನು ಹೆಂಗೆ ಸ್ಟಾಪ್ ಮಾಡೋಕ್ಕಾಗತ್ತೆ? ಈಗ ಒಂದು ಚಾನಲಿಂದ ಒಂದು ಚಾನಲ್ ಹೋಗ್ತಾನೆ ಹೋಗ್ತಾ ಇರ್ತದೆ ನ್ಯೂಸು. ಆಯಿತು ಸ್ಟಾಪ್ ಮಾಡೋಣ ಅಂದರೆ ಬಂದು ಸೆಟ್ಲ್ಮೆಂಟ್ ಮಾಡಿ ನಾನೇ ಸ್ಟೇಟ್ಮೆಂಟ್ ಕೊಡ್ದೆ, ಈ ಥರ ನಂದಕಿಶೋರ್ ಪರವಾಗಿ ಬಂದು ಅಮೌಂಟ್ ಕೊಟ್ಟರು, ನಂದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂದ್ಬಿಟ್ಟು ನಾನು ಮೀಡಿಯಾಗೆ ಹೇಳಿಕೆ ಕೊಟ್ಟು ಕ್ಲಿಯರ್ ಮಾಡ್ತಿದ್ದೆ. ಬಟ್ ಅದಕ್ಕೂ ಬಂದಿಲ್ಲ ಅವರು. ನನ್ನನ್ನು ಕರೆದ್ರು, ನೀವು ಇರೋ ಜಾಗಕ್ಕೆ ಬನ್ನಿ, ನಾವು ಇರೋ ಜಾಗಕ್ಕೆ ಬನ್ನಿ ಅಂತ ನನ್ನ ಕರೆದ್ರು. ನಾನು ಹೋಗಲಿಲ್ಲ. ನಾನು ಯಾಕೆ ಹೋಗ್ಬೇಕು ಸುಮ್ಮನೆ? ನನಗೆ ಇನ್ನೊಂದು ಯಾವ ನಂಬಿಕೆ ಇಟ್ಕೊಂಡು ಹೋಗಲಿ ಅವ್ರನ್ನ? ಆಮೇಲೆ ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ನನಗೆ ಆಮೇಲೆ ಈ ಮುಂಚೆನೇ ತುಂಬ ಜನ ಯಾರೋ ಕಾಲ್ಸ್ ಮಾಡೋದು, ಅವರ ಥ್ರೆಟ್ನಿಂಗ್ ಕಾಲ್ಸ್ ಬಂತು, ಏನು ಜಾಸ್ತಿನೇ ಮೆರಿತಿದ್ಯಾ, ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ.
ಎಲ್ಲೋ ಒಂದು ಕಡೆ ನನಗೊಂದು ಭಯ ಇರುತ್ತಲ್ವ. ಬಟ್ ಫೈನಲಿ ನನಗೇನು ನಮ್ಮ ಕುಟುಂಬದ ಇಶ್ಯೂ ಕುಟುಂಬದಲ್ಲಿ ಸಾಲ್ವ್ ಆಗಲಿ ಅಂತ ನಾನು ಚೇಂಬರ್ವರೆಗೂ ಹೋಗೋದು ಅಥವಾ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೊಂದು ಎಚ್ಚರಿಕೆ ಗಂಟೆ ಕೊಟ್ಟೆ. ಅದನ್ನು ಅವ್ರು ಎನ್ಕ್ಯಾಶ್ ಮಾಡ್ಕೊಂಡು ಕೆಲವ್ರು ನನ್ನನ್ನು ಬೆದರಿಸೋ ಪ್ರಯತ್ನ ಪಟ್ಟರು. ಬಟ್ ನಂದವರು ಏನು ಮಾಡ್ತೀಯ ಮಾಡ್ಕೊ ಅಂದಾಗ ನಾನು ಈ ಥರ ನಿರ್ಧಾರ ತೊಗೊಂಡೆ.
ಓಕೆ ಸರ್, ಇವೇನು ಹೇಳಿದರೆ ಆಗಲೇ ತುಂಬ ಧಮಕಿ ಆಗ್ತಾಯಿದ್ರೆ, ಬೆದರಿಕೆ ಆಗ್ತಾಯಿದ್ರೆ, ಯಾವ ರೀತಿ ಇದು ಮಾಡ್ತಾಯಿದ್ರು ಅಂತ ತಿಳ್ಕೊಂಡು ತಮಗೆ?
ಅಂದರೆ ವಾಪಸ್ ತಗೋ, ಸ್ಟಾಪ್ ಮಾಡಿಸು, ಇಲ್ಲ ಅದು ಮಾಡಿಬಿಡ್ತೀರಿ ಇದು ಮಾಡ್ತೀರಿ, ನೀನು ತುಳ್ದಾಕ್ತೀರಿ ಹಂಗೆ ಹಿಂಗೆ ಅಂತ ಕೆಲವ್ರು ಕಾಲ್ ಮಾಡಿದರು. ನಾನು ಅದಕ್ಕೆ ಯಾವುದಕ್ಕೂ ನಾನು ರಿಯಾಕ್ಷನ್ ಕೊಟ್ಟೆ. ಅದೇ ಅದು ಕೆಲವೊಂದು ಡಾಕ್ಯುಮೆಂಟ್ಸ್ ಇದೆ, ಅದನ್ನು ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡಿದಾಗ ಅಥವಾ ಕೋರ್ಟಲ್ಲಿ ಕೊಡ್ತೀನಿ. ಅದನ್ನು ಮಾಧ್ಯಮ ಮುಂದೆ ಎಸ್ಟಾಬ್ಲಿಷ್ ಮಾಡಿದಾಗ ಮತ್ತೆ ಅದು ಮತ್ತೆ ನನಗೆ ಪ್ರಾಬ್ಲಮ್ ಆಗುತ್ತೆ, ಉಲ್ಟಾ ಆಗುತ್ತೆ. ಅದಕ್ಕೆ ಅದನ್ನು ಎಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟು ಅದು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀನಿ. ಅದು ಮುಂಚೆ ಅವರು ಅರ್ಥ ಮಾಡ್ಕೋಬೇಕು. ಅವ್ರ ಕಡೆಯಿಂದ ಕಾಲ್ ಬಂತೋ ಅಥವಾ ಅವರು ಅವರೇ ಕಾಲ್ ಮಾಡಿಸಿದ್ರು ಅಥವಾ ಯಾರಂತ ಅದಕ್ಕೆ ನನ್ನ ಗಮನಕ್ಕೆ ಗೊತ್ತಿಲ್ಲ. ಬಟ್ ಅವ್ರ ಹೆಸ್ರು ಹೇಳ್ಕೊಂಡು ಕಾಲ್ ಬಂತು. ಅದಾದಮೇಲೆ ಅವ್ರ ಸ್ನೇಹಿತರು ಹೇಳಿದ್ರು ಸೆಟಲ್ಮೆಂಟ್ ಮಾಡ್ತೀರಿ ಬನ್ನಿ ಅಂತ. ಹಾಗೆ ಅವರು ಬೇರೆಯವರು ಕಾಲ್ ಮಾಡಿ ನನಗೆ ಧಮಕಿ ಹಾಕಿದ್ರು. ಅದೇ ಎಲ್ಲ ಅದೆಲ್ಲ ನೆಕ್ಸ್ಟ್ ಚಾಪ್ಟ್ರು. ತೊಗೊಂಡಿರೋ ವ್ಯಕ್ತಿನೇ ಧಮಕಿ ಹಾಕಿದ್ರಲ್ಲ, ಏನು ಮಾಡ್ತೀಯ ಮಾಡ್ಕೊ ಅಂದಾಗ ನಾನು ಇನ್ನೊಬ್ಬರ ಬಗ್ಗೆ ಅಲಿಗೇಷನ್ ಮಾಡೋದು ತಪ್ಪಾಗುತ್ತೆ. ತೊಗೊಂಡಿರೋ ವ್ಯಕ್ತಿನೇ ನನ್ನನ್ನು ಧಮಕಿ ಹಾಕಿದ್ರಲ್ವ. ಸೊ ಎಲ್ಲ ಒಂದು ಕಡೆ ನನಗಲ್ಲಿ ಓ ನನ್ನ ದುಡ್ಡು ನನಗೆ ಬರಲ್ಲ, ನಾನು ಮೋಸ ಹೋಗಿದ್ದೀನಿ, ಇದಕ್ಕೊಂದು ನ್ಯಾಯ ಸಿಗಬೇಕು ಅಂದರೆ ನಾನು ಮಾಧ್ಯಮ ಮುಂದೆ ಹೋದ್ರೇ ನನಗೊಂದು ದಾರಿ ಸಿಗುತ್ತೆ, ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ ಸತ್ಯ ಸಂಗತಿ. ಇಲ್ಲಾಂದರೆ ಬೂದಿ ನನ್ನೇ ನೆಲಸಮ ಮುಚ್ಚಿಬಿಡ್ತಾರೆ, ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ ಇವರು. ಸೊ ನನಗೆ ಈ ಕಡೆ ಅವಕಾಶನೂ ಸಿಗಲ್ಲ ಸಿನಿಮಾ ಕ್ಷೇತ್ರದಲ್ಲಿ. ಸುದೀಪ್ ಸರ್ ಸಂಪರ್ಕ ಕಟ್ ಮಾಡಿಬಿಡ್ತಾರೆ. ಈ ಕಡೆ ನನ್ನ ಆಸೆ ಕನಸುಗಳು ಏನು ಅಂದ್ಕೊಂಡು ಅದೆಲ್ಲ ಮುಚ್ಚೋಗುತ್ತೆ. ಸೊ ಫೈನಲಿ ನನ್ನನ್ನು ಮಣ್ಣಲ್ಲಿ ಮಣ್ಣು ಮಾಡಿಬಿಡ್ತಾರೆ ಅನ್ನೋ ಭಯ ಸ್ಟಾರ್ಟ್ ಆದಮೇಲೆ ನಾನು ಓಪನ್ನಾಗಿ ನಿಂತ್ಕೊಂಡೆ ಧೈರ್ಯವಾಗಿ, ಇಲ್ಲ ಈ ಥರ ಮಾಡಿದ್ರೆ ಒಂದು ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಾನಲ್ ಮೊರೆ ಹೋದೆ.
ಓಕೆ ಸರ್, ಇವಾಗ ತಮ್ಮ ಇದು ಕಂಪ್ಲೇಂಟ್ ಕೂಡ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಬಟ್ ಇವಾಗ ತಮ್ಮ ಸಪೋರ್ಟಿಗೆ ನಿಂತ್ಕೊಳ್ಳೋಂಥ ವ್ಯಕ್ತಿ ಯಾರು ಇವಾಗ ಇಂಡಸ್ಟ್ರಿ ನಿಂತ್ಕೊಳ್ತಾ ಅಂತ ಅನ್ಸುತ್ತಾ?
ಸರ್, ಸತ್ಯದ ಪರವಾಗಿ ನಮ್ಮ ಕನ್ನಡ ಚಿತ್ರರಂಗ ನಿಲ್ಲುತ್ತೆ. ನ್ಯಾಯ ಎಲ್ಲಿದೋ ಅಲ್ಲೇ ನಮ್ಮ ಕನ್ನಡ ಚಿತ್ರರಂಗ. ಸೊ ನಾನು ಕೊಟ್ಟಿರೋ ಡಾಕ್ಯುಮೆಂಟಲ್ಲಿ ಪಕ್ಕಾ ಪ್ರೂಫ್ ಇದೆ, ನನಗೆ ನಂಬಿಕೆ ಇದೆ, ಜೊತೆಗೆ ದೇವರ ಆಶೀರ್ವಾದ ಇದೆ. ಮತ್ತು ಕನ್ನಡ ಚಿತ್ರರಂಗ ಬಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು ಹಾಕಿರೋ ಬುನಾದಿ, ಅವರು ಯಾರಿಗೂ ತೊಂದರೆ ಮಾಡಬಾರ್ದು, ಎಲ್ಲರೂ ಒಂದಾಗಿ ಬದುಕಬೇಕು ಅಂತ ಆ ಉದ್ದೇಶ ಇಟ್ಕೊಂಡೆ ನಾನು ಚೇಂಬರ್ಗೂ ಕಂಪ್ಲೇಂಟ್ ಕೊಟ್ಟಿದ್ದು. ಇಲ್ಲ ನಾನು ಮುಂಚೆನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದೆ ತೊಂದರೆ ಮಾಡಬೇಕು ಅನ್ನೋ ಉದ್ದೇಶ. ಬಟ್ ಇಲ್ಲಿ ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೆ. ಬಟ್ ಚೇಂಬರ್ ಮೇಲೆ ನಂಬಿಕೆ ಇದೆ, ಅಧ್ಯಕ್ಷರು ನನಗೆ ಕರೆಸಿ ಮಾತಾಡ್ತೀನಿ ಅಂತ. ಬಟ್ ಖಂಡಿತ ನನ್ನ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಓಕೆ, ಈ ಎಲ್ಲರ ಮಧ್ಯೆ ಇನ್ನೊಂದು ಸಲ ಅಂದರೆ ಕಿಚ್ಚ ಸುದೀಪ್ ಅವ್ರ ಹೆಸರು ತಳಕಾಗ್ತಾ ಇರೋ ವಿಚಾರ, ಅವ್ರ ಹೆಸರು ಇಟ್ಕೊಂಡು ಏನಾದರೂ ತಮಗೆ ಬೆದರಿ ಹಾಕುವ ವಿಚಾರ ಆಗ್ತೈತಾ ಅದೇನು?
ಸರ್, ಸುದೀಪ್ ಅಣ್ಣನಿಗೂ ಇದಕ್ಕೆ ಸಂಬಂಧ ಇಲ್ಲ ಸರ್. ನಾನು ಅವ್ರ ಅಭಿಮಾನಿ ಅನ್ನೋದು ಗೊತ್ತಿತ್ತು. ಅವರು ಅವರ ಸ್ವಾರ್ಥಕ್ಕೆ ನನ್ನ ಬಲಿಪಶು ಮಾಡಿಕೊಂಡ್ರು. ಬಟ್ ಇದರಲ್ಲಿ ಸುದೀಪ್ ಅಣ್ಣಂದೇನು ಇನ್ವಾಲ್ವ್ಮೆಂಟ್ ಇಲ್ಲ, because ಅವ್ರೇನು ಇಲ್ಲ. ಯಾಕಂದ್ರೆ ನನ್ನ ಅಭಿಮಾನ, ನಾನು ಇಷ್ಟಪಡೋ ದೇವರವರು. ಸೊ ಅವ್ರು ನಾನು ಇಷ್ಟಪಡ್ತೀನಿ ಅಂತ ಅವ್ರ ಹತ್ರ ನನ್ನ ವೀಕ್ನೆಸ್ ಹೇಳ್ಕೊಂಡಾಗ ಅವ್ರು ಎನ್ಕ್ಯಾಶ್ ಮಾಡಿ, ಅವ್ರ ಸ್ವಾರ್ಥ ತನ್ನೋಗಿ ಎನ್ಕ್ಯಾಶ್ ಮಾಡಿಕೊಂಡು ನನ್ನನ್ನು ಯೂಸ್ ಮಾಡ್ಕೊಂಡು ಹೊರತು, ಬಟ್ ಬೇರೆ ಏನು ಮಾಧ್ಯಮದಲ್ಲಿ ಬರ್ತಿದೆ ಸುದೀಪ್ ಸರ್ಗೆ ಇದಕ್ಕೆ ಸಂಬಂಧ ಇಲ್ಲ ಸರ್. ದೊಡ್ಡವರು ಸರ್ ಅವರು, ದೊಡ್ಡವ್ರ ವಿಷಯಕ್ಕೆ ನಾನು ಎಲ್ಲೋ ಒಂದು ಚಿಕ್ಕ ಪುಟ್ಟ ಕಲಾವಿದ, ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಅವಕಾಶ ಸಿಗುತ್ತೆ, ಒಂದು ಆಸೆ ಕನಸು, ಅವ್ರ ಜೊತೆ ಕ್ರಿಕೆಟ್ ಆಡಬೇಕು ಆಸೆ ಕನಸು ಇರುತ್ತಲ್ಲ, ಆ ಕನಸು ನನಸು ಮಾಡ್ಕೊಳ್ಳೋಕ್ಕೆ ಈ ವ್ಯಕ್ತಿ ಮೊರೆ ಹೋದೆ, ಈ ವ್ಯಕ್ತಿ ಸಂಪರ್ಕ ತೊಗೊಂಡೆ. ಇಲ್ಲಾಂದರೆ ನಾನು ಮೋಸ ಹೋಗ್ತಾ ಇರಲಿಲ್ಲ.
ಸರ್, ಇತ್ತೀಚೆಗೆ ಫಿಲ್ಮ್ ಚೇಂಬರ್ಗಳಲ್ಲಿ ಸಾಕಷ್ಟು ಕಂಪ್ಲೇಂಟ್ಗಳಾಗ್ತಾ ಇದ್ದಾವೆ, ಬಟ್ ಅದು ಇನ್ನೂವರೆಗೆ ಯಾವುದು ಸೊಲ್ಯೂಷನನ್ನು ಸಿಗ್ತಾ ಇಲ್ಲ. ನಿಮಗೆ ಯಾವ ಗ್ಯಾರಂಟಿ ಮೇಲೆ ನೀವು ಇದು ಮಾಡಿದ್ರಂತ, ತಮಗೇನಾದ್ರು ಸೊಲ್ಯೂಷನ್ ಸಿಗುತ್ತಾ ಅಂತ?
ಸರ್, ಚೇಂಬರಲ್ಲಿ ಸೊಲ್ಯೂಷನ್ ಸಿಗುತ್ತೆ ಸರ್, ಖಂಡಿತ ಸಿಗುತ್ತೆ. ಬಟ್ ಸಂಬಂಧಪಟ್ಟ ವ್ಯಕ್ತಿಗಳು ಬರಬೇಕು. ಬಟ್ ನಾನು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, 4 ದಿನ ಅಲ್ಲಿ ಗಡುವು ಹೇಳಿದ್ದೀನಿ, ಅಷ್ಟರೊಳಗಡೆ ಅವ್ರು ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ ಅಂತ. ಅದಾದಮೇಲೆ ನಾನು ಕಾನೂನು ಹೋರಾಟ ಮಾಡ್ತೀನಿ. ಬಟ್ ನನಗೆ ನ್ಯಾಯ ಸಿಗುತ್ತೆ ನಂಬಿಕೆ ಇದೆ. ಬಟ್ ಇವರು ತಗೊಂಡಿರೋ ವ್ಯಕ್ತಿ ಚೇಂಬರ್ಗೂ ಬರಲಿಲ್ಲ ಅಂದಾಗ ಚೇಂಬರ್ ಏನು ಮಾಡೋಕ್ಕಾಗುತ್ತೆ ಸರ್? ಬಟ್ ನನಗೊಂದು ಭರವಸೆ ಕೊಟ್ಟಿದ್ದಾರೆ, ಆ ನಂಬಿಕೆ ಇದೆ, ಎಲ್ಲೋ ಒಂದು ಕಡೆ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ನಮ್ಮಂಥ ಪುಟ್ಟ ಕಲಾವಿದರಿಗೆ ಒಂದು ಅವಕಾಶ ಸಿನಿಮಾ ಕ್ಷೇತ್ರದಲ್ಲಿ ಬದುಕಬೇಕು ಅಂದರೆ ಒಂದು ಅವಕಾಶ ಸಿಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ನಮಗೆ ಮೋಸ ಹೋಗಿದೆ ಅಂದರೆ ಕನ್ನಡ ಚಿತ್ರರಂಗ ನಮಗೆ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ.
ಅಲ್ಲಿ ಇವಾಗ ಸಾಕಷ್ಟೊಂದು ವಿಚಾರಗಳು ಬೇರೆ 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 ಮಾತುಗಳು ಬರ್ತಾ ಇತ್ತು. ಫಿಲ್ಮ್ ಚೇಂಬರ್ ಒಂದು ಸೊಲ್ಯೂಷನ್ ಸಿಗ್ತಾ ಇಲ್ಲ, ಈ ಕಡೆ ತಮ್ಮ ಫ್ಯೂಚರ್ ಬಗ್ಗೆ ಏನು ಪ್ಲ್ಯಾನ್? ಯಾಕೆ ಇಂಥ ಒಂದು ಘಟನೆ ಆದಾಗ ತಮ್ಮ ಫ್ಯೂಚರ್ನು ನೋಡ್ಕೋಬೇಕಾಗತ್ತೆ, ಇಂಡಸ್ಟ್ರಿಲಿ ಯಾವ ರೀತಿ ನಿಂತ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಅವಕಾಶಗಳು ಕಡಿಮೆ ಆಗಿಬಿಡ್ತಾವೆ. ತಮ್ಮ ವಿಚಾರದಲ್ಲಿ ಯಾವ ಥರ ಅಂತ?
ಸರ್, ಇಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಯಾವತ್ತೂ ಇಂಡಸ್ಟ್ರೀಲಿ ಯಾರಿಗೂ ಅವಕಾಶ ಕಡಿಮೆ ಆಗಲ್ಲ ಸರ್. ಎಲ್ಲಿ ಯಾರಿಂದ ಯಾರಿಗೂ ತೊಂದರೆ ಆಗಲ್ಲ ಸರ್. ಅದು ಕೆಲವರು ಮಾಡೋ ಆರೋಪ ತಪ್ಪದು. ಯಾವತ್ತೂ ಇಂಡಸ್ಟ್ರಿ ಒಳ್ಳೆತನವಾಗಿ ಸಪೋರ್ಟ್ ಮಾಡುತ್ತೆ, ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡುತ್ತೆ. ಸೊ ನ್ಯಾಯ ಎಲ್ಲಿರುತ್ತೋ ಅಲ್ಲಿ ಕನ್ನಡ ಚಿತ್ರರಂಗ ಇರುತ್ತೆ. ಬಟ್ ನಾನು ತಪ್ಪು ಮಾಡಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ತಪ್ಪು ಮಾಡಿರೋ ವ್ಯಕ್ತಿ ಎಲ್ಲಿದ್ದಾರೆ ಅಂತ ಗೊತ್ತು, ತಪ್ಪು ಮಾಡಿದಿರೋ ವ್ಯಕ್ತಿ ಎಲ್ಲಿದ್ದಾರೆ ಅಂತ ಗೊತ್ತು. ಬಟ್ ನನ್ನ ಕೆರಿಯರ್ಗೆ ಇದೇನು ತೊಂದರೆ ಆಗಲ್ಲ. ನಾನು ನ್ಯಾಯ ಕೇಳೋಕ್ಕೆ ಹೋರಾಟ ಮಾಡ್ತಾಯಿದ್ದೀನಿ, ನನಗಾಗಿರೋ ನೋವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ, ನನಗಾಗಿರೋ ವಂಚನೆ ಅಂದೆ. ಬಟ್ ನನ್ನಂಥ ಪುಟ್ಟ ಕಲಾವಿದರು ತುಂಬ ಜನ ಇದ್ದಾರೆ, ಎಷ್ಟೋ ಜನ ಮೋಸ ಹೋಗಿದ್ದಾರೆ. ಕೆಲವರು ಸಿನಿಮಾ ಮಾಡೋಕ್ಕೆ ದುಡ್ಡು ತೊಗೊಂಡು ಅವಕಾಶ ಕೊಡ್ತೀನಿ ಅಂತೆಲ್ಲ ಮಾಡಿ, ಬಟ್ ಎಲ್ಲೋ ಒಂದು ಕಡೆ ನನ್ನಿಂದ ಅವ್ರಿಗೆಲ್ಲ ಒಂದು ಧೈರ್ಯ ಬರುತ್ತೆ, ಅವರು ಮುಂದಕ್ಕೆ ಹುಷಾರಾಗ್ತಾರೆ. ಬಟ್ ಕನ್ನಡ ಚಿತ್ರರಂಗ ಹೆಸರು ಹೇಳ್ಕೊಂಡು ವಂಚನೆ ಮಾಡೋ ತುಂಬ ಜನ ಇದ್ದಾರೆ. ಬಟ್ ಚಿತ್ರರಂಗದಿಂದ ವಂಚನೆ ಆಗ್ತಿಲ್ಲ. ತುಂಬ ಅವ್ರ ಹೆಸ್ರು ಹೇಳ್ಕೊಂಡು ನಾನು ಡೈರೆಕ್ಟ್ರು ಪ್ರೊಡ್ಯೂಸರ್ ಅಂತ ಸುಳ್ಳು ಹೇಳ್ಕೊಂಬರ್ತಲ್ಲ, ಅವ್ರು ವಂಚನೆ ಮಾಡ್ತಿರೋದು. ಬಟ್ ಚಿತ್ರರಂಗ ಯಾವತ್ತೂ ವಂಚನೆ ಮಾಡಿಲ್ಲ ಸರ್. ಚಿತ್ರರಂಗ ದೇವಸ್ಥಾನ, ನಮ್ಮ ಕಲಾದೇವತೆ, ನಮಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಕಲಾವಿದರು ಯಾವತ್ತೂ ಒಳ್ಳೇದಾಗುತ್ತೆ ಸರ್.
ಓಕೆ ಸರ್, ಇವಾಗ ಅಂದಾಜು ಎಷ್ಟು ಅಮೌಂಟನ್ನು ಅವ್ರಿಗೆ ಕೊಟ್ಟಿದ್ದೀರಾ? ಜೊತೆಗೆ ಫಿಲ್ಮ್ ಚೇಂಬರ್ ಕಂಪ್ಲೀಟ್ ಆದ ನಂತರ ಮತ್ತೆ ಏನೋ FIR ಮಾಡುವಂಥ ಚಾನ್ಸಸ್ ಇದೆಯಾ ಅಂತ?
ಸರ್, ನನಗೆ 22 ಲಕ್ಷ ನನಗೆ ಬರಬೇಕಾಗಿರೋ ಅಮೌಂಟು ಅದು ಬಂದರೆ ಇದು ಇವತ್ತಿಗೆ ಅದನ್ನು ಮ್ಯಾಟ್ರ್ ಕ್ಲೋಸ್ ಮಾಡ್ತೀನಿ. ನಾನು ಮಾಧ್ಯಮ ಮುಂದೆ ಬಂದು ನಂದು ಇಶ್ಯೂ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ನಾನು ಹೇಳ್ತೀನಿ. ಬರಲಿಲ್ಲ, ಅವರು ಬಂದು ಯಾವುದಕ್ಕೂ ಕೈ ಜೋಡಿಸ್ತೀರಾ, ನನಗೆ ಅಮೌಂಟ್ ಯಾವುದಕ್ಕೂ ಕೊಡಲೇ ಇಲ್ಲ ಅಂದರೆ ನಾನು ಕಾನೂನು ಹೋರಾಟ ಮಾಡೇ ಮಾಡ್ತೀನಿ.
ಓಕೆ, ಈಗ ತಮ್ಮ ಸಿನಿಮಾಗಳದ್ದು ಯಾವ ಸಿನಿಮಾಗಳಲ್ಲಿ ರಿಲೀಸಿಗೆ ರೆಡಿ ಆಗ್ತಾ ಇದೆ, ಯಾವ ಸಿನಿಮಾಗಳಲ್ಲಿ ತಾವು ಆ್ಯಕ್ಟ್ ಮಾಡ್ತಾರೆ, ಏನಾದರೂ ಇದನ್ನು ಅಪ್ಡೇಟ್ಸ್?
ಸರ್, ಈಗ ರಾಮದೂತ ಸಿನಿಮಾ ಕಂಪ್ಲೀಟ್ ಆಗಿದೆ, ಅದು ರಿಲೀಸ್ ರೆಡಿ ಇದೆ, ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈ ಇಶ್ಯೂ ಆಯ್ತಲ್ಲ, ಸ್ವಲ್ಪ ಅಮೌಂಟ್ ಪ್ರಾಬ್ಲಮಿಂದ ಸ್ವಲ್ಪ ಹೋಲ್ಡ್ ಆಗಿದೆ. ಇನ್ನೊಂದು ಎರಡು ಸಿನಿಮಾದು ನಂದು ಸ್ಕ್ರಿಪ್ಟ್ ವರ್ಕ್ ನಡೀತಿದೆ, ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅನೌನ್ಸ್ ಆಗೋ ಪ್ಲ್ಯಾನ್ ಇದೆ. ಸೊ ನಡೀತಿದೆ ಸರ್.
ಓಕೆ, ಇನ್ನು ಕೊನೆಯದಾಗಿ ಹೇಳಬೇಕಂತಂದರೆ, ಈ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಅಂತ ಇಶ್ಯೂ ಆದಾಗ ತಮ್ಮ ಗೆಳೆಯರ ಬಳಗ ಇರ್ಬೋದು, ಒಂದು ಇಂಡಸ್ಟ್ರಿಲಿ ತಮ್ಮದೇ ಆದಂಥ ಒಂದು ಟೀಮ್ ಇರುತ್ತೆ. ಆ ಟೀಮ್ ತಮಗೇನೋ ಸಲಹೆ ಕೊಡೋದಾಗಿರ್ಬೋದು. ಯಾಕೆ ಕೆಲವೊಂದು ಜನ ಹೇಳ್ತಾರೆ, ಯಾಕೆ ಬೇಕಾಗಿತ್ತು ಕಣೋ, ಆ ಥರ ಸೆಟ್ಲ್ ಮಾಡ್ಕೊಂಬಿಡು ಹೋಗಿ. ಕೆಲವೊಂದು ಜನ ಹೇಳ್ತಾರೆ, ಕೆಲವು ಚುಚ್ಚಿ ಮಾತಾಡ್ತಾರೆ, ಕೆಲವು ಸಪೋರ್ಟ್ ಮಾಡ್ತಾರೆ, ಕೆಲವು ಬ್ಯಾಕ್ ನಿಂತು ಒಂದು ಇದು ಮಾಡ್ತಾರೆ. ತಮ್ಮ ವಿಚಾರದಲ್ಲಿ ಹೆಂಗಂತ?
ಸರ್, ನನ್ನ ವಿಚಾರದಲ್ಲಿ ನನ್ನ ಜೊತೆ ಇರೋ ಸ್ನೇಹಿತರೆಲ್ಲರೂ ಮುಂದೆ ನುಗ್ಗಿದ ನುಗ್ಗು, ಒಳ್ಳೆ ರೀತಿಲಿ ಸಾಲ್ವ್ ಮಾಡ್ಕೊ, ಯಾರಿಗೂ ತೊಂದರೆ ಆಗೋದು ಬೇಡ. ಅವರು ನಮ್ಮ ಚಿತ್ರರಂಗದವರು, ನೀನು ನಮ್ಮ ಚಿತ್ರರಂಗದವ್ರು, ತೊಂದರೆ ಆಗದಿರಂಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊ. ಬಟ್ ಫೈನಲಿ ಏನು ಅಂದರೆ, ದುಡ್ಡು ಕೊಟ್ಟಿರೋದು ನೀನು, ಮೋಸ ಹೋಗಿರೋದು ನೀನು, ನಾವು ಅಡ್ವೈಸ್ ಮಾಡ್ಬೋದು, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ನೀನು. ಸೊ ನಿನ್ನ ನಿರ್ಧಾರನೇ ಫೈನಲ್, ಅಂತಿಮ ನಿರ್ಧಾರ ಆಗಿರುತ್ತೆ. ಬಟ್ ಏನೇ ಆದರೂ ಯೋಚನೆ ಮಾಡಿ ಹೆಜ್ಜೆ ಇಡು ಪ್ರತಿಯೊಂದೂ. ಬಟ್ ಯಾವುದೇ ಕಾರಣಕ್ಕೆ ದುಡುಕೋಕೋಬೇಡ. ಸೊ ಇಡೀ ಮಾಧ್ಯಮ ನಿನ್ನ ಪರವಾಗಿ ನಿಂತಿದೆ ಅಂದರೆ, ಮಾಧ್ಯಮದ ರೀತಿ ಬೆಂಬಲ ಸಿಕ್ಕಿದೆ ಅಂದರೆ ಅದು ನಿನ್ನ ಪುಣ್ಯ. ಹಂಗಾಗಿ ನೀವು ಮಾಧ್ಯಮದವ್ರನ್ನ ಯಾವುದೇ ಕಾರಣಕ್ಕೆ ಎಂಥ ಸಿಚುವೇಶನ್ ಬಂದರೂ ಮಾಧ್ಯಮನ ಬಿಟ್ಕೊಡೋಕೆ ಹೋಗಬೇಡ. ಬಟ್ ನಿನ್ನ ಕೆರಿಯರಲ್ಲಿ ಒಂದು ಗಾಡ್ ಫಾದರ್ ಥರ ಮಾಧ್ಯಮ ನಿಂತ್ಕೊಂಡಿದೆ. ಇಷ್ಟೊಂದು ಬೆಂಬಲ ಕೊಟ್ಟಿದೆ ಅಂದರೆ ಅದು ನಿನಗೊಂದು ಅದೃಷ್ಟ. ಸೊ ಹಂಗಾಗಿ ಅದನ್ನು ಮಾಧ್ಯಮ ಕ್ಷೇತ್ರನೂ ಬಿಡ್ದಿರ ನಿನ್ನ ಕೆರಿಯರ್ಗೂ ಡೆವಲಪ್ ಮಾಡ್ಕೊಂಡು ಅದು ನಿನ್ನ ಯೂಸ್ಫುಲ್ ಮಾಡ್ಕೊ. ಬಟ್ ನಂದಕಿಶೋರ್ದು ಏನೇ ಇದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊ, ಸಾಲ್ವ್ ಮಾಡಿಕೊಂಡು ಆರಾಮ್ಸೆ ಕ್ಲಿಯರ್ ಮಾಡಿ, ಜಾಸ್ತಿ ಇಶ್ಯೂ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು.
ಓಕೆ, ಇನ್ನು ಕೊನೆಯದಾಗಿ ಸರ್, ಲಾಸ್ಟ್ ಒಂದು ಹೇಳ್ತೇನೆ, ಯಾಕಂದ್ರೆ ಸುದೀಪ್ ಅವ್ರ ಬಗ್ಗೆ ಮಾತಾಡುವಾಗಂತಂದರೆ ಅವ್ರು ಏನಾದರೂ ಒಂದು ಆ್ಯಕ್ಚುಲಿ ಅವ್ರು ಇಂಥವಕ್ಕೆಲ್ಲ ಜಾಸ್ತಿ ಇದು ಮಾಡೋಕ್ಕಲ್ಲ, ಮುಗಿಸ್ಕೊಂಬಿಡು ಅಂತ ಹೇಳ್ತಾರೆ ಅವರು ಜಾಸ್ತಿ. ಬಟ್ ನಿಮ್ಮ ವಿಚಾರದಲ್ಲಿ ಆಯಿತು, ನಾವು ಬೇರೆ ಏನಾದರೂ ಅವ್ರ ಸಂಬಂಧಪಟ್ಟಂಥ ವ್ಯಕ್ತಿಗಳು ಇವ್ರನ್ನ ಯಾಕೆ ಅಡ್ಡ ತರ್ತಾ ಇದ್ದೀರಾ, ನೀವೇನೇ ಮುಗಿಸ್ಕೊಂಡ್ಬಿಡ್ಬೋದಾಯ್ತಂತ?
ಸರ್, ಇದು ನಾನು ಈಗ ಇನ್ನೊಂದು ಸಲ ಕ್ಲಿಯರ್ ಮಾಡ್ತೀನಿ ಸರ್. ಇದರಲ್ಲಿ ಸುದೀಪ್ ಸರ್ ಅವರ ಹೆಸರು ಬಂದಿದೆ ಅಂದರೆ ಅವರು ಅವ್ರ ಹೆಸರು ಹೇಳ್ಕೊಂಡು ನನ್ನ ಯೂಸ್ ಮಾಡಿಕೊಂಡ್ರು ಅಷ್ಟೇ ಹೊರತು ನಾನು ಇದು ನೇರ ಆರೋಪ ಅವ್ರ ಮೇಲೆ ಇಲ್ಲ. ಅವರು ದೊಡ್ಡವರು, ನಾನು ಇಷ್ಟಪಡೋ ದೇವರು. ಸೊ ನನಗೆ ಎಲ್ಲೋ ಒಂದು ಕಡೆ ನನ್ನ ವೀಕ್ನೆಸ್ ಜೊತೆ ಅವ್ರು ಆಟ ಆಡಿದ್ರು, ಹಂಗಾಗಿ ಇದು ಇಶ್ಯೂ ಆಗಿದೆ ಹೊರತು ಸುದೀಪ್ ಸರ್ ಇದು ಸಂಬಂಧ ಇಲ್ಲ ಸರ್. ಬಟ್ ಅವ್ರ ಕಡೆಯಿಂದ ನನಗೆ ಯಾರೂ ಕಾಲ್ ಮಾಡಿಲ್ಲ, ಮತ್ತು ಅವ್ರ ಗಮನಕ್ಕೆ ಹೋಗಿದೆಯೇನೋ ಗೊತ್ತಿಲ್ಲ. ಬಟ್ ಯಾವುದೇ ಥರ ತೊಂದರೆ ಆಗಿಲ್ಲ ಸರ್.
ಓಕೆ ಸರ್, ಆದಷ್ಟು ನಮ್ಮ ಕಡೆಯಿಂದ ಕೂಡ ಸಪೋರ್ಟ್ ಖಂಡಿತ ಇರುತ್ತೆ, ನ್ಯಾಯ ಸಿಗೇ ಸಿಗುತ್ತೆ ಅಂತೇಳಿ ನಾವು ನಂಬ್ತೀವಿ ನಿಮಗೆ.
Thank you sir.
S, ಇದಿಷ್ಟು ಶಬರೀಶ್ ಶೆಟ್ಟಿ ಅವರ ಮಾತುಗಳಾಯಿತು. ನೋಡ್ತಾ ಇರಿ ರೆಬೆಲ್ TV Bengaluru.